ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮನೋಬಲ. ಯಾರು ಆ ಇನ್ನೊಬ್ಬ ಗೋಪೀನಾಥ? ನಾನು ಕಾನ್ಪುರ್ ನಗರದಿಂದ ಆರು ಮೈಲಿ ದೂರದಲ್ಲಿ ಗಂಗಾ ನದಿಯ ಇನ್ನೊಂದು ದಡದಲ್ಲಿ ವಾಸ್ತವ್ಯ ಹೂಡಿದ್ದೆ. ನದಿಯ ದಂಡೆಯ ಒಂದು ತೋಟದಲ್ಲಿ ವಾಸ ಮಾಡುತ್ತಿದ್ದೆ. ಆ ದಿನಗಳಲ್ಲಿ ಪ್ರಾಪಂಚಿಕವಾದ ಯಾವುದರ ಬಗ್ಗೆಯೂ ನನಗೆ ಲಕ್ಷ್ಯವೇ ಇರಲಿಲ್ಲ. ನಾನು ಎಂದೂ ಆ ನಗರಕ್ಕೆ ಹೋಗಲಿಲ್ಲವಾದರೂ ಅನೇಕ ಜನ ನನ್ನನ್ನು ನೋಡಬಯಸುತ್ತಿದ್ದರು. ಹಣ್ಣು ಹಂಪಲುಗಳೊಡನೆ ಬಂದು ನನ್ನ ಮುಂದೆ ಕುಳಿತುಕೊಳ್ಳುತ್ತಿದ್ದರು. ಇದರಿಂದ ನಿವಾರಣೆ ಪಡೆಯುವ ಸಲುವಾಗಿ ಒಂದಷ್ಟು ಜಪಮಾಲೆಗಳನ್ನು ಇಟ್ಟುಕೊಳ್ಳುತ್ತಿದ್ದು, ಯಾರಾದರೂ ಬಂದಾಗ ಮೊದಲು ಕುಳಿತುಕೊಳ್ಳಿ, ಆಮೇಲೆ ಈ ಮಂತ್ರವನ್ನು ಎರಡು ಸಾವಿರ ಸಲ ಜಪ ಮಾಡಿ, ನಂತರ ಮಾತಾಡೋಣ ಎಂದು ಹೇಳುತ್ತಿದ್ದೆ. ಬಹುತೇಕ ಸಂದರ್ಶಕರು ಮಾಲೆಗಳನ್ನು ಅಲ್ಲಿಯೇ ಬಿಟ್ಟು ಸದ್ದಿಲ್ಲದೆ ಹೊರಟು ಬಿಡುತ್ತಿದ್ದರು. ಕಾನ್ಪುರದಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕಿನ ಕೋಶಾಧಿಕಾರಿಯಾಗಿ ಕೆಲಸ ಮಾಡುತ್ತಿದ್ದ ಗೋಪಿನಾಥ ಎಂಬ ಒಬ್ಬ ವ್ಯಕ್ತಿಯಿದ್ದರು. ಒಂದು ಮಧ್ಯಾಹ್ನ ಆತ ನಾಲ್ಕು ಮಂದಿಯ ಜೊತೆ ಬಂದರು. ಕುಳಿತು ಭಜನೆ ಮಾಡತೊಡಗಿದರು. ಭಜನೆಯಲ್ಲಿ ಎಷ್ಟೊಂದು ತಲ್ಲೀನವಾಗಿ ಬಿಟ್ಟರೆಂದರೆ ಸಮಯ ಜಾರಿ ಹೋಗಿದ್ದೇ ತಿಳಿಯಲಿಲ್ಲ. ರಾತ್ರಿ ಒಂಬತ್ತು ಗಂಟೆಯಲ್ಲಿ ಆತ ತಕ್ಷಣ ಕಣ್ಣು ಬಿಟ್ಟು ಹೇಳಿದರು, ತುಂಬ ಅನಾಹುತ ಆಗಿ ಹೋಯಿತು. ಏನು, ಏನಾಯಿತು? ಎಲ್ಲರೂ ಕೇಳಿದರು. ಗೋಪಿನಾಥ ಹೇಳಿದರು, ಇವತ್ತು ಸಂಜೆ ಏಳು ಗಂಟೆ ಹೊತ್ತಿಗೆ ನನ್ನ ಸೋದರ ಸೊಸೆಯ ಮದುವೆಯಿತ್ತು. ಮದುವೆಗೆಂದು ಮಾಡಿಸಿದ್ದ ಎಲ್ಲ ಒಡವೆಗಳನ್ನು ನನ್ನ ಪೆಟ್ಟಿಗೆಯಲ್ಲಿಟ್ಟು ಬೀಗ ಹಾಕಿದ್ದೆ. ಇದ್ದ ಒಂದೇ ಬೀಗದ ಕೈ ನನ್ನ ಬಳಿಯೇ ಇದೆ. ಸ್ವಾಮೀಜಿ, ತಾವು ನನಗೆ ಏನು ಮಾಡಿದ ಹಾಗಾಯ್ತು? ನಾನು ಉತ್ತರ ಕೊಟ್ಟೆ, ನಾನೇನೂ ಮಾಡಿಲ್ಲ. ಇಲ್ಲಿನ ವಾತಾವರಣ ನಿನಗೆ ಹೀಗೆ ಮಾಡಿದೆ. ಇಲ್ಲಿಗೆ ಬಂದ ಎಲ್ಲರಿಗೂ ಹೀಗೇ ಆಗುತ್ತದೆ. ಲೋಕದ ಸಮಸ್ಯೆಗಳನ್ನೆಲ್ಲ ಮರೆತು ದೇವರ ಸ್ಮರಣೆ ಮಾಡುತ್ತಾ ಆರಾಮವಾಗಿರು. ಪರಮಾನಂದವನ್ನು ಅನುಭವಿಸುತ್ತೀಯ. ಯಾಕಿಷ್ಟು ಗಾಬರಿಯಾಗ್ತಿ? ಮದುವೆಗಾಗಿ ಮಾಡಿಸಿದ್ದ ಒಡವೆ ವಸ್ತುಗಳನ್ನೆಲ್ಲ ಅವರಿಗೆ ಕೊಡಬೇಕಾಗಿತ್ತಲ್ಲ. ನೋಡು, ಭಜನೆ ಮಾಡುತ್ತಾ ಇವತ್ತು ನಿಜವಾಗಲೂ ನಿನ್ನನ್ನು ನೀನು ಮರೆತು ಬಿಟ್ಟಿದ್ದೆಯೇನು? ಆತ ಹೇಳಿದ, ಅದಕ್ಕೆ ನಾನಿನ್ನೂ ಇಲ್ಲೇ ಇರೋದು. ಹಾಗಿದ್ರೆ ಚಿಂತೆ ಮಾಡಬೇಡ, ದೇವರು ನೋಡಿಕೊಳ್ಳುತ್ತಾನೆ. ದೇವರ ನಾಮವನ್ನು ಭಜಿಸುವುದರಿಂದ ಏನಾದರೂ ಕೆಟ್ಟದಾಗಬಲ್ಲದಾದರೆ ಆಗಲಿ, ಇಲ್ಲದಿದ್ದಲ್ಲಿ ಅದಕ್ಕಿಂತಲೂ ಘೋರವಾದದ್ದೇನಾದರೂ ಸಂಭವಿಸಬಹುದಿತ್ತು.
ಅವರೆಲ್ಲ ಕೂಡಲೇ ತಮ್ಮ ಕುದುರೆಗಾಡಿಯಲ್ಲಿ ಕುಳಿತು ಅಲ್ಲಿಂದ ಹೋದರು. ಗೋಪಿನಾಥ ಗಾಬರಿ ಗಾಬರಿಯಾಗಿ ಮನೆಗೆ ಬಂದ. ಅವರ ಸ್ಥಿತಿಯನ್ನು ನೋಡಿದ ಜನ ತಬ್ಬಿಬ್ಬಾಗಿ ಕೇಳಿದರು, ಏನಯ್ಯ ಸಮಾಚಾರ? ಮದುವೆ ಕಾರ್ಯ ಎಲ್ಲ ಸುಸೂತ್ರವಾಗಿ ಆದರೂ ಯಾಕೆ ಹೀಗಿದ್ದೀಯಾ? ಆತ ಹೇಳಿದ, ನಾನು ಗಂಗಾ ನದಿಯ ಇನ್ನೊಂದು ದಡದಲ್ಲಿದ್ದೆ. ಪೆಟ್ಟಿಗೆಯ ಬೀಗದ ಕೈ ನನ್ನಲ್ಲೇ ಇತ್ತು. ಒಡವೆಗಳಿಗೆ ಏನು ಮಾಡಿಕೊಂಡಿರಿ? ಅದಕ್ಕೆ ಅವರು ಹೇಳಿದರು, ಒಡವೆಗಳನ್ನು ನೀನೇ ಕೊಟ್ಟೆಯಲ್ಲಪ್ಪ, ಮರಗೂಳಿಯಾದೆಯೇನು? ಆತನ ಪತ್ನಿಯು ಬಂದು ಹೇಳಿದರು, ಮದುವೆ ಶಾಸ್ತ್ರಕ್ಕೆ ಹತ್ತು ನಿಮಿಷ ಮುಂಚಿತವಾಗಿ ನೀವೇ ಒಡವೆಗಳನ್ನು ಕೊಟ್ಟಿರಿ. ಮದುವೆ ಸಮಾರಂಭ ಮುಗಿದು ಎಲ್ಲರೂ ಊಟ ಮಾಡ್ತಿದ್ದಾರೆ. ಗೋಪಿನಾಥನ ಜೊತೆಯಲ್ಲಿದ್ದ ನಾಲ್ಕು ಮಂದಿಯು ಆತ ಸ್ವಾಮೀಜಿಯವರ ಸನ್ನಿಧಿಯಲ್ಲಿ ಭಜನೆಯಲ್ಲಿ ತೊಡಗಿದ್ದುದನ್ನು ಸ್ಥಿರೀಕರಿಸಿದರು. ಅದಕ್ಕೆ ಜನ ನಿಮಗೆ ತಲೆ ಕೆಟ್ಟಿರಬೇಕು ಅಥವಾ ನಮಗೆ ತಲೆ ಕೆಟ್ಟಿರಬೇಕು ಎನ್ನುತ್ತಾ ಸಾಕಷ್ಟು ಗಲಿಬಿಲಿಯಾದರು. ಯಾಕೆಂದರೆ ತಮ್ಮ ಸ್ವಂತ ನೆನಪುಗಳ ಜೊತೆಗೆ ಈ ವರದಿಗಳನ್ನು ಒಪ್ಪಲು ಅವರಿಗೆ ಸಾಧ್ಯವಾಗಲಿಲ್ಲ. ಗೋಪಿನಾಥ ಪೂರ್ಣವಾಗಿ ಬುದ್ಧಿಯ ಸಮತೋಲನವನ್ನು ಕಳೆದುಕೊಂಡರು. ಗೋಪಿನಾಥ ನಾನು ಇಲ್ಲಿಗೆ ಬಂದಿದ್ದ ಆ ಗೋಪಿನಾಥ ಯಾರು ಎಂದು ಕೇಳತೊಡಗಿದರು. ಮರುದಿನ ಕಚೇರಿಗೆ ಹೋದಾಗ ಯಾರ ಜೊತೆಗೂ ಮಾತನಾಡುತ್ತಿರಲಿಲ್ಲ. ಮಾತಾಡಿದರೆ ಗೋಪಿನಾಥ ನಾನೊಬ್ಬನೇ, ಆ ಇನ್ನೊಬ್ಬ ಗೋಪಿನಾಥ ಯಾರು ಹೇಳುತ್ತೀರೇನೋ ಎಂಬ ಪ್ರಶ್ನೆ ಕೇಳುತ್ತಿದ್ದರು. ಮೂರು ವರ್ಷಗಳವರೆಗೆ ಅವರನ್ನು ಇದೇ ಭ್ರಾಂತಿ ಹಿಡಿದಿತ್ತು. ಇದರಿಂದಾಗಿ ಅವರು ಉದ್ಯೋಗ ತ್ಯಜಿಸಬೇಕಾಯಿತು. ಆತನ ಪತ್ನಿ ನನ್ನನ್ನು ಕಾಣಲು ಬಂದರು. ನಾನೇನು ನೆರವು ನೀಡಲಾಗಲಿಲ್ಲ. ಅವರು ನಿಮ್ಮೊಂದಿಗೆ ಮಾತಾಡ್ತಾರೇನೋ ಎಂದು ಕೇಳಿದೆ. ಅದಕ್ಕೆ ಅವರು ಮಾತಾಡ್ತಾರೆ, ಆದರೆ ಸದಾ ಹೇಳು ಚಿನ್ನ, ಆ ಇನ್ನೊಬ್ಬ ಗೋಪಿನಾಥ ಯಾರು, ನನ್ನ ಹಾಗೆ ಕಾಣುತ್ತಿದ್ದನೇನು ಎಂಬ ಪ್ರಶ್ನೆಯನ್ನಷ್ಟೇ ಕೇಳ್ತಾರೆ ಎಂದು ಆಕೆ ತಿಳಿಸಿದರು. ಈ ಪ್ರಸಂಗ ಆದ ಮೇಲೆ ಅನೇಕ ಮಂದಿ ಓಡೋಡಿ ಬಂದು ದೊಡ್ಡ ಪವಾಡ ಮಾಡಿದ ಮಹರ್ಷಿಗಳು ಎಂದು ಹೇಳುತ್ತಿದ್ದರು. ಸುಮ್ಮನೆ ನನ್ನನ್ನು ಹೊಗಳ್ತಿದ್ದೀರಿ ಎನ್ನುತ್ತಿದ್ದೆ. ನಾನಾಗಲಿ ಅವರಾಗಲಿ ಏನಾಯಿತೆಂಬುದನ್ನು ತಿಳಿದಿರಲಿಲ್ಲ. ನಿಜವಾಗಿ ಅದು ನಡೆದದ್ದಾದರೂ ಹೇಗೆ ಎಂಬುದು ನನಗೇ ಗೊತ್ತಿರಲಿಲ್ಲ. ಆನಂತರ ನನ್ನ ಗುರುಗಳನ್ನು ಅಲ್ಲಿ ಏನು ನಡೆಯಿತು ಎಂದು ಕೇಳಿದೆ. ಆ ಸಂಗತಿಯ ಸಂಪೂರ್ಣ ಅರಿವು ತಮಗೆ ಇದ್ದುದಾಗಿಯೂ ತಮ್ಮ ಸಾಂಪ್ರದಾಯದ ಋಷಿಗಳಲ್ಲಿ ಒಬ್ಬರು ದೇವರ ಧ್ಯಾನದಲ್ಲಿ ಮುಳುಗಿ ಭಜನೆ ಮಾಡುತ್ತಿದ್ದ ಗೋಪಿನಾಥನಿಗೆ ಸಹಾಯ ಮಾಡಿದ್ದಾರೆಂದು ಗುರುಗಳು ಹೇಳಿದರು.
ದೇವರ ಭಕ್ತರಿಗೆ ರಕ್ಷಣೆ ನೀಡುವುದರಲ್ಲಿ ಮತ್ತು ಮಾರ್ಗದರ್ಶನ ನೀಡುವುದರಲ್ಲಿ ಋಷಿಗಳು ತುಂಬಾ ಕರುಣಾಳುಗಳು ಹಾಗೂ ಧಾರಾಳಿಗಳೂ ಆಗಿರುತ್ತಾರೆ ಎಂಬುದು ನನಗೆ ಅನುಭವವೇದ್ಯ ಸಂಗತಿಯಾಗಿದೆ. ನನ್ನ ಅನುಭವದಂತೆ ಹಿಮಾಲಯದಲ್ಲಿ ವಾಸ ಮಾಡಬಲ್ಲ ಒಬ್ಬ ಋಷಿ ಅಲ್ಲಿದ್ದುಕೊಂಡೇ ಪ್ರಪಂಚದ ಯಾವುದೇ ಭಾಗದಲ್ಲಿ ಕೂಡ ಕಾಣಿಸಿಕೊಳ್ಳಬಲ್ಲರು. ಬೋಲೋ ಸಬ್ ಸಂತ್ ಕಿ ಜೈ.